ಯಾವುದೇ ರೀತಿಯ ನಾಟಕ ಇರಲಿಲ್ಲ. ಆಂಕರ್ಗಳ ಭಾಷೆಗಿಂತ ಸ್ವಲ್ಪ ಭಿನ್ನವಾಗಿತ್ತು. ವಾಯುಪಡೆ ಕಡೆಯಿಂದ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಪತ್ರಿಕಾಗೋಷ್ಠಿ. ಗೋಧಿ ಮೀಡಿಯಾ ಧರ್ಮದ ಬಗ್ಗೆ ಮತ್ತೆ ಮತ್ತೆ ಒತ್ತಿ ಹೇಳ್ತಾನೇ ಇದ್ರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ನೀವು ಗೋಧಿ ಮೀಡಿಯಾಗಳಲ್ಲಿ ಭಾರತದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ವರದಿಯನ್ನು ನೋಡಿರ್ಬೋದು. ಆದರೆ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿರ್ಶಿ ಅವರು ಭಾರತ ಸರ್ಕಾರದ ಪರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದಾಗ ಅವರ ಭಾಷೆ ಮತ್ತು ಮಾತಾಡೋ ಶೈಲಿಯನ್ನ ನೀವು ನೋಡಿರ್ಬೋದು ಮತ್ತು ಗಮನಿಸಿರ್ಬೋದು. ಇವರ ಮಾತಲ್ಲಿ ಯಾವುದೇ ರೀತಿ ನಾಟಕ ಇರಲಿಲ್ಲ, ಕೋಪದ ಪ್ರದರ್ಶನ ಇರಲಿಲ್ಲ. ಒಂದು ಪ್ರಬುದ್ಧ ದೇಶ ಯಾವ ರೀತಿಯಲ್ಲಿ ತನ್ನ ಅಭಿಪ್ರಾಯಗಳನ್ನ ಮಂಡಿಸ್ಬೇಕೋ ಅದೇ ರೀತಿಯಲ್ಲಿ ಅವರು ತಮ್ಮ ಅಭಿಪ್ರಾಯಗಳನ್ನ ಮಂಡಿಸ್ತಾ ಇದ್ರು. ಆ ಕ್ಷಣದಲ್ಲಿ ಪಾಕಿಸ್ತಾನವನ್ನ ತನ್ನ ಸುದ್ದಿ ನಿರೂಪಕರ ಭಾಷೆಯಲ್ಲಿ ಹೇಳೋದಾದ್ರೆ ಹುಚ್ಚರಂತೆ ನಟಿಸ್ತಾ ಇದ್ರು. ಅಲ್ಲಿ ವಿಪರೀತ ನಾಟಕ ಮತ್ತು ಕೋಪದ ಪ್ರದರ್ಶನ ಇತ್ತು. ಆದ್ರೆ ಭಾರತ ತನ್ನ ಕಾರ್ಯಗಳ ಮೂಲಕ ಪಾಕಿಸ್ತಾನ್ ಭಯೋತ್ಪಾದಕ ರಾಷ್ಟ್ರ ಅಂತ ಸಾಬೀತುಪಡಿಸಿದೆ. ಭಾರತ ಪ್ರತಿಯೊಂದು ಕ್ರಿಯೆಗೂ ಪ್ರತಿಕ್ರಿಯಿಸ್ತಾ ಇದೆ, ಫಲಿತಾಂಶಗಳ ಬಗ್ಗೆ ಚಿಂತಿಸ್ತಾ ಇಲ್ಲ, ಪ್ರಪಂಚದ ಒತ್ತಡಕ್ಕೂ ಒಳಗಾಗ್ತಾ ಇಲ್ಲ. ಆದರೆ ಅದೇ ಸಮಯದಲ್ಲಿ ಗೋಧಿ ಮೀಡಿಯಾದ ಆಂಕರ್ಸ್ಗಳು ತಮ್ಮ ವರದಿ ಮೂಲಕ ಈ ಎಲ್ಲಾ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಮೇಲ್ನೋಟಕ್ಕೆ ತರುವಲ್ಲಿ ಇದ್ದಂಥ ಎಲ್ಲಾ ಅವಕಾಶಗಳನ್ನ ಬಿಟ್ಕೊಟ್ಟಿದ್ದಾರೆ. ಅವರ ವರದಿಗಾರಿಕೆಯು ಅವರಿಗೆ ಪತ್ರಿಕೋದ್ಯಮದ ನೈತಿಕತೆ ಮತ್ತು ಘನತೆ, ವೃತ್ತಿಪರ ಮಾನದಂಡಗಳ ಬಗ್ಗೆ ಯಾವುದೇ ಗೌರವ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಇತ್ತೀಚಿನ ವರ್ಷಗಳಲ್ಲಿ ಗೋಧಿ ಮೀಡಿಯಾ ಮತ್ತು ಸರ್ಕಾರದ ಭಾಷೆಯಲ್ಲಿ ಹಲವು ಬಾರಿ ಹೋಲಿಕೆಗಳು ಕಂಡುಬಂದಿದೆ. ಆದರೆ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಇಬ್ಬರ ನಡುವಿನ ಭಾಷಾ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣಿಸುತ್ತೆ. ಪ್ರತೀಕಾರದ ಕ್ರಮದ ಬಗ್ಗೆ ಸರ್ಕಾರ ಸಂಪೂರ್ಣವಾಗಿ ವಿಭಿನ್ನ ಭಾಷೆಯಲ್ಲಿ ಮಾಹಿತಿಯನ್ನ ಕೊಟ್ಟಿತ್ತು. ಗೋಧಿ ಮೀಡಿಯಾ ಮತ್ತು ಅದನ್ನು ಸಂಪೂರ್ಣವಾಗಿ ವಿಭಿನ್ನ ಭಾಷೆಯಲ್ಲಿ ಮತ್ತು ಉನ್ಮಾದದ ರೀತಿಯಲ್ಲಿ ವರದಿ ಮಾಡಿತ್ತು. ಎರಡು ಪ್ರಶ್ನೆಗಳನ್ನ ಕೇಳಿ ಬೆವರನ್ನ ಸುರಿಸ್ತಾ ಇದ್ದವರೆಲ್ಲರೂ ಸಹ ಇಂದು ವೀರೋಚಿತ ರೀತಿಯಲ್ಲಿ ವರದಿ ಮಾಡ್ತಾ ಇದ್ರು. ಆದ್ರೆ ಭಾರತದ ಪರವಾಗಿ ವಿದೇಶಾಂಗ ಕಾರ್ಯದರ್ಶಿ ಶಾಂತವಾಗಿ ದೇಶಕ್ಕೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಅಧಿಕಾರಿಗಳ ಭಾಷೆ ಇನ್ನೂ ಆಂಕರ್ಗಳ ಭಾಷೆಗಿಂತ ಸ್ವಲ್ಪ ಭಿನ್ನವಾಗಿತ್ತು. ಈ ಬಾರಿ ತುಂಬಾ ವಿಭಿನ್ನವಾಗಿ ಕಾಣಿಸ್ಕೊಂಡಿರೋದು ಸಮಾಧಾನಕರ ಸಂಗತಿ ಅಂತಾನೆ ಹೇಳ್ಬೋದು. ನಿಮ್ಗೆ ಗೊತ್ತಿರೋ ಹಾಗೆ ಭಾರತ ತನ್ನ ಗಡಿಯಾಚೆಗಿನ ದಾಳಿಗಳನ್ನ ತಡೆಯುವ ಮತ್ತು ಪ್ರತೀಕಾರ ತೀರಿಸೋ ಹಕ್ಕನ್ನ ಚಲಾಯಿಸಿದೆ. ಇದು ಒಂದು ಜವಾಬ್ದಾರಿಯುತ ಕ್ರಮ. ಇದು ಭಯೋತ್ಪಾದನೆ ಮೂಲವನ್ನ ಕಿತ್ತಾಕುವ ಮತ್ತು ಭಾರತಕ್ಕೆ ಕಳುಹಿಸಲಾಗುವ ಭಯೋತ್ಪಾದಕರನ್ನ ನಿಷ್ಕ್ರಿಯಗೊಳಿಸೋದರ ಮೇಲೆ ಕೇಂದ್ರೀಕರಿಸಿತು. ಏಪ್ರಿಲ್ ಇಪ್ಪತ್ತೈದಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಕುರಿತು ಪತ್ರಿಕಾ ಹೇಳಿಕೆಯಲ್ಲಿ ನೀಡಿದ್ದನ್ನ ನೀವು ನೆನಪಿಸಿಕೊಳ್ಬಹುದು. ಈ ಭಯೋತ್ಪಾದನಾ ಕೃತ್ಯದ ಅಪರಾಧಿಗಳು, ಸಂಘಟಕರು, ಹಣಕಾಸನ್ನ ಒದಗಿಸೋರು ಮತ್ತು ಪ್ರಾಯೋಜಕರನ್ನ ಹೊಣೆಗಾರಿಕೆಯನ್ನಾಗಿ ಮಾಡಿ ಸಾಮಾನ್ಯ ಜನರಿಗೆ ನ್ಯಾಯ ಸಿಗೋ ಅಗತ್ಯವನ್ನ ಒತ್ತಿ ಹೇಳಿತ್ತು. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿಯವರು ಮಾತಾಡಿದ ರೀತಿಯಲ್ಲೇ ಗೋಧಿ ಮಾಧ್ಯಮಗಳಲ್ಲಿ ವರದಿಗಳು ಬಂದಿದ್ಯಾ ಹಾಗಾದ್ರೆ?
ಗೋಧಿ ಮೀಡಿಯಾಗಳು ಏನ್ ಮಾಡ್ತಾ ಇದೆ, ವಿಷಯಗಳು ಹೇಗೆ ನಡೀತಾ ಇದೆ? ಪತ್ರಿಕೋದ್ಯಮದ ಧರ್ಮವನ್ನೇ ತುಳಿದವರು ಧರ್ಮದ ಹೆಸರಿನಲ್ಲಿ ಪತ್ರಿಕೋದ್ಯಮದ ಸುಳ್ಳು ಭರವಸೆಗಳನ್ನ ನೀಡ್ತಿದ್ದಾರೆ. ವಿದೇಶಾಂಗ ಸಚಿವಾಲಯ ಮತ್ತು ಸೇನೆ ಪತ್ರಿಕೆಗಳಲ್ಲಿ ಈ ವ್ಯತ್ಯಾಸಗಳನ್ನ ಎತ್ತಿ ತೋರಿಸಿದ್ದು ಶ್ಲಾಘನೀಯ. ಸೈನ್ಯದ ಈ ಆಯ್ಕೆ ಸ್ವಯಂ ಪ್ರೇರಿತವಾಗಿರ್ತಾ ಇರಲಿಲ್ಲ. ಸೇನೆ ಕಡೆಯಿಂದ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಾಯುಪಡೆ ಕಡೆಯಿಂದ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿದಾಗ ಕರ್ನಲ್ ಸೋಫಿಯಾ ಖುರೇಶಿ ಹಿಂದಿಯಲ್ಲಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಇಂಗ್ಲಿಷ್ನಲ್ಲಿ ಮಾತಾಡಿದರು. ಸೊ ಇವರ ಹೇಳಿಕೆಯಲ್ಲಿ ಈ ಕ್ರಮವನ್ನ ಧರ್ಮಕ್ಕೆ ಜೋಡಿಸಬಾರದು ಅನ್ನೋದು ಸೇನೆಯ ಸಂದೇಶವಾಗಿತ್ತು. ಇಬ್ಬರು ಮಹಿಳಾ ಅಧಿಕಾರಿಗಳನ್ನ ಆಯ್ಕೆ ಮಾಡೋದು ಸಹ ಶ್ಲಾಘನೀಯ ಕ್ರಮವೇ. ಭಾರತದಲ್ಲಿ ಕೋಮು ಗಲಭೆಗಳನ್ನ ಪ್ರಚೋದಿಸೋಕೆ ಭಯೋತ್ಪಾದಕ ದಾಳಿಯನ್ನ ನಡೆಸಲಾಗಿತ್ತು ಅಂತ ಮಿಶ್ರಾ ಉಲ್ಲೇಖಿಸಿದ್ದಾರೆ. ಎಲ್ರಿಗೂ ತಿಳಿದಿರುವಂತೆ ಕಳೆದ ವರ್ಷ ಸುಮಾರು ಎರಡು ಪಾಯಿಂಟ್ ಎರಡು ಐದು ಕೋಟಿಗೂ ಹೆಚ್ಚು ಪ್ರವಾಸಿಗರು ಕಾಶ್ಮೀರಕ್ಕೆ ಬಂದಿದ್ರು. ಆದ್ರಿಂದ ಕೇಂದ್ರಾಡಳಿತ ಪ್ರದೇಶದ ಅಭಿವೃದ್ಧಿ ಮತ್ತು ಪ್ರಗತಿಗೆ ಹಾನಿ ಮಾಡೋ ಮೂಲಕ ಪಾಕಿಸ್ತಾನದಿಂದ ಗಡಿಯಾಚೆಗಿನ ಭಯೋತ್ಪಾದನೆಯನ್ನು ಸೃಷ್ಟಿಸೋಕೆ ಸಹಾಯ ಮಾಡೋದು ಸಹ, ಅಷ್ಟೇ ಅಲ್ಲ, ಕಾಶ್ಮೀರವನ್ನ ನಾಶ ಮಾಡೋದು ಭಯೋತ್ಪಾದಕರ ಉದ್ದೇಶವಾಗಿತ್ತು. ಜಮ್ಮು ಮತ್ತು ಕಾಶ್ಮೀರ ಮತ್ತು ದೇಶದ ಉಳಿದ ಭಾಗಗಳಲ್ಲಿ ಕೋಮು ಗಲಭೆಗಳನ್ನ ಪ್ರಚೋದಿಸೋ ಪ್ರಯತ್ನವನ್ನ ವಿಫಲಗೊಳಿಸಿದ ಕೀರ್ತಿಯನ್ನ ಗೋಧಿ ಮಾಧ್ಯಮಗಳು ಯಾಕೆ ನೀಡ್ತಿಲ್ಲ ಅನ್ನೋದನ್ನ ಪರಿಗಣಿಸಬೇಕು. ನಿಮ್ಮೆಲ್ಲರಿಗೂ ಸಹ ಸತ್ಯ ಗೊತ್ತಿದೆ. ಆದ್ರಿಂದ ಈ ಸಮಯದಲ್ಲಿ ಗೋಧಿ ಮಾಧ್ಯಮ ಏನ್ ಮಾಡ್ತಾ ಇದೆ, ಸರ್ಕಾರ ತನ್ನ ಭಾಷೆ ಮತ್ತು ನಿಲುವಿನಿಂದ ಹೇಗೆ ದೂರ ಸರಿತಾ ಇದೆ ಅನ್ನೋದನ್ನ ನಾವು ನೆನಪಲ್ಲಿಡಬೇಕು. ಇಂದಿನ ಭಾರತ ನಿಮ್ಗೆ ಸ್ವಲ್ಪ ವಿಭಿನ್ನವಾಗಿ ಕಾಣಿಸಬಹುದು. ಸೇನೆ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರನ್ನ ಯಾಕೆ ಆಯ್ಕೆ ಮಾಡ್ತು? ಧರ್ಮದ ಬಗ್ಗೆ ಕೇಳಿ ನಂತರ ಕೊಲ್ಲಲಾಯಿತು. ಇದರಿಂದ ನಾವು ಧರ್ಮದ ಹೆಸರಿನಲ್ಲಿ ನಮ್ಮ ನಡುವೆ ಜಗಳ ಆಡ್ತಾ ಇದ್ದೇವೆ. ಆದ್ರೆ ಸೇನೆ ಭಯೋತ್ಪಾದನೆಯನ್ನ ಧರ್ಮದ ದೃಷ್ಟಿಯಿಂದ ನೋಡ್ತಾ ಇಲ್ಲ. ಈ ಭಯೋತ್ಪಾದಕ ದಾಳಿಗೆ ಯಾವುದೇ ಉತ್ತರ ಇರಲಿಲ್ಲ. ಸರ್ಕಾರ ಇದನ್ನ ಭಯೋತ್ಪಾದನೆಯ ವಿರುದ್ಧದ ಸಂಪೂರ್ಣ ಪ್ರತಿಕ್ರಿಯೆಯಾಗಿ ಪ್ರಸ್ತುತಪಡಿಸ್ತಾ ಇದೆ. ಇದಾದ ನಂತರ ಗೋಧಿ ಮೀಡಿಯಾದ ನಿರೂಪಕರು ಧರ್ಮದ ಬಗ್ಗೆ ಮತ್ತೆ ಮತ್ತೆ ಒತ್ತಿ ಹೇಳ್ತಾನೆ ಇದ್ರು. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ತನಿಖೆ ಭಯೋತ್ಪಾದಕರಿಗೆ ಪಾಕಿಸ್ತಾನದ ಜೊತೆಗೆ ಇರುವಂತಹ ಸಂಪರ್ಕವನ್ನ ಬಹಿರಂಗಪಡಿಸುತ್ತೆ. ರೆಸಿಸ್ಟೆನ್ಸ್ ಫ್ರಂಟ್ಸ್ ಹೇಳಿದಂತ ಹೇಳಿಕೆ ಮತ್ತು ಲಷ್ಕರ್ ಎ ತೊಯ್ಬಾ ಜೊತೆಗೆ ಸಂಬಂಧ ಹೊಂದಿರುವಂತಹ ಸಾಮಾಜಿಕ ಮಾಧ್ಯಮದ ಹ್ಯಾಂಡಲ್ಗಳು ಅದನ್ನ ಮರುಪೋಸ್ಟ್ ಮಾಡ್ತಾ ಇರೋದು ಇದನ್ನ ದೃಢಪಡಿಸುತ್ತೆ. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳು ಮತ್ತು ವಿವಿಧ ತನಿಖಾ ಸಂಸ್ಥೆಗಳಲ್ಲಿ ಲಭ್ಯ ಇರುವಂತಹ ಇತರ ಮಾಹಿತಿಯ ಆಧಾರದ ಮೇಲೆ ದಾಳಿಕೋರರನ್ನ ಗುರುತಿಸಲಾಗಿದೆ. ನಮ್ಮ ಗುಪ್ತಚರ ಇಲಾಖೆ ಈ ತಂಡದ ಯೋಜಕರು ಮತ್ತು ಅವರ ಬೆಂಬಲಗಾರರ ಬಗ್ಗೆ ಮಾಹಿತಿಯನ್ನು ಸಹ ಸಂಗ್ರಹಿಸಲಾಗಿದೆ. ಸೊ ಇದಕ್ಕಾಗಿ ಒಂದಿಷ್ಟು ಲಿಖಿತ ಮತ್ತು ಸ್ಪಷ್ಟ ದಾಖಲೆಗಳು ಲಭ್ಯ ಇದೆ. ಪಾಕಿಸ್ತಾನ ಭಯೋತ್ಪಾದಕರ ಸಂತಾನೋತ್ಪತ್ತಿ ಕೇಂದ್ರವಾಗಿ ಪ್ರಪಂಚದಾದ್ಯಂತ ಗುರುತಿಸಲ್ಪಟ್ಟಿದೆ. ಇಲ್ಲಿ ಅಂತಾರಾಷ್ಟ್ರೀಯವಾಗಿ ನಿಷೇಧಿತ ಭಯೋತ್ಪಾದಕರು ಶಿಕ್ಷೆಗೆ ಒಳಗಾಗದೆ ಉಳಿದಿದ್ದಾರೆ. ಅಷ್ಟೇ ಅಲ್ಲ, ಈ ವಿಷಯದ ಬಗ್ಗೆ ಪಾಕಿಸ್ತಾನ ವಿಶ್ವ ಬ್ಯಾಂಕ್ ಮತ್ತು ಹಣಕಾಸು ಕ್ರಿಯಾ ಕಾರ್ಯಪಡೆಯಂತಹ ಅಂತಾರಾಷ್ಟ್ರೀಯ ವೇದಿಕೆಗಳನ್ನ ಉದ್ದೇಶಪೂರ್ವಕವಾಗಿ ದಾರಿ ತಪ್ಪಿಸಿದೆ ಅಂತ ಸಹ ತಿಳಿದು ಬಂದಿದೆ. ಪಾಕಿಸ್ತಾನ ಭಯೋತ್ಪಾದಕರು ಸತ್ರು ಅಂತ ಘೋಷಿಸಿ ನಂತರ ಅಂತಾರಾಷ್ಟ್ರೀಯ ಒತ್ತಡದ ಪರಿಣಾಮವಾಗಿ ಜೀವಂತವಾಗಿ ಪತ್ತೆಯಾದ ಸಾಜಿದ್ ಮೀರ್ ಪ್ರಕರಣ ಇದಕ್ಕೆ ಸ್ಪಷ್ಟ ಉದಾಹರಣೆ. ಪೆಹಲ್ಗಾಮ್ ದಾಳಿಕೋರರನ್ನ ಭಾರತದಲ್ಲಿ ಗುರುತಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ವಿಕ್ರಮ್ ಮಿಶ್ರಿ ಅವರು ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ಇದರ ಹೊರತಾಗಿ ಈ ವ್ಯಕ್ತಿ ಯಾರು ಅನ್ನೋದರ ಕುರಿತು ಯಾವುದೇ ಹೆಚ್ಚುವರಿ ಮಾಹಿತಿಯನ್ನ ಇನ್ನೂ ಸಹ ನೀಡಿಲ್ಲ. ಅವರ ಹೆಸರುಗಳೇನು, ದಾಳಿಯ ಅಪರಾಧಿಗಳು ಮತ್ತು ಅವರ ಯೋಜನೆ ರೂಪಿಸಿದವರನ್ನ ಎಳೆದು ತರೋದು ಎಷ್ಟು ಮುಖ್ಯ ಅಂತ ಹೇಳಿದ್ದಾರೆ. ಇನ್ನು ಭಾರತದ ವಿರುದ್ಧ ಮತ್ತಷ್ಟು ಭಯೋತ್ಪಾದಕ ದಾಳಿಗಳಿಗೆ ಯೋಜನೆಗಳು ನಡೀತಾ ಇದೆ ಅಂತ ವಿಕ್ರಮ್ ಮಿಶ್ರಾ ಅವರು ಹೇಳಿದ್ದಾರೆ. ಅದಕ್ಕಾಗಿ ಒಂದು ಹೆಜ್ಜೆಯನ್ನು ಸಹ ಇದೀಗ ಇಡಲಾಗಿದೆ. ಅಪರಾಧಿಗಳು ಮತ್ತು ಅವರ ಯೋಜಕರನ್ನ ಬಯಲಿಗೆ ಎಳಿಬೇಕಾಗಿದೆ. ದಾಳಿ ನಡೆದು ಹದಿನೈದು ದಿನಗಳ ನಂತರ ಪಾಕಿಸ್ತಾನ ತನ್ನ ಭೂ ಪ್ರದೇಶ ಅಥವಾ ತನ್ನ ನಿಯಂತ್ರಣದಲ್ಲಿರುವಂತಹ ಪ್ರದೇಶಗಳಲ್ಲಿರುವಂತಹ ಭಯೋತ್ಪಾದಕ ಮೂಲ ಸೌಕರ್ಯಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳೋಕೆ ಯಾವುದೇ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ಇದಕ್ಕೆ ವಿರುದ್ಧವಾಗಿ ಅವರು ನಿರಾಕರಣೆ ಮತ್ತು ಆರೋಪದಲ್ಲೇ ತೊಡಕೊಂಡಿದ್ದಾರೆ. ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಮಾಡ್ಯೂಲ್ಗಳ ಮೇಲೆ ನಮ್ಮ ಗುಪ್ತಚರ ಕಣ್ಗಾವಲಿದೆ. ಭಾರತದ ವಿರುದ್ಧ ಮತ್ತಷ್ಟು ದಾಳಿಗಳು ನಡೀಬಹುದು ಅಂತ ಅವರು ಸೂಚಿಸಿದ್ದಾರೆ. ಆದ್ರಿಂದ ಅವರನ್ನ ನಿಲ್ಲಿಸೋದು ಮತ್ತು ಅವರ ಜೊತೆಗೆ ವ್ಯವಹರಿಸೋದು ಅತ್ಯಂತ ಅಗತ್ಯ ಅಂತ ಕೂಡ ಪರಿಗಣಿಸಲಾಗತ್ತೆ. ಸೊ ಈ ವಿಷಯವನ್ನ ಎಚ್ಚರಿಕೆಯಿಂದ ನೋಡಬೇಕು ಮತ್ತು ಕೇಳಬೇಕಾಗಿದೆ. ಪೆಹಲ್ಗಾಮ್ ದಾಳಿಯಲ್ಲಿ ಭಾಗಿಯಾಗಿರೋ ಭಯೋತ್ಪಾದಕರ ಗುರುತು ಮತ್ತು ವಿವರಗಳು ಒಂದು ದಿನ ಅಧಿಕೃತವಾಗಿ ಒಂದು ಅಧಿಕೃತ ಮಾರ್ಗಗಳ ಮೂಲಕ ಬಹಿರಂಗಗೊಳ್ಳುವಂತ ಭರವಸೆ ಇದೆ. ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ತನಿಖೆ ಭಯೋತ್ಪಾದಕರಿಗೆ ಪಾಕಿಸ್ತಾನದ ಜೊತೆಗಿನ ಸಂಪರ್ಕವನ್ನ ಬಹಿರಂಗಪಡಿಸಿದೆ ಅಂತ ವಿಕ್ರಮ್ ಮಿಶ್ರಿ ಹೇಳಿದ್ದಾರೆ. The Resistance Front T R F ಹೇಳಿಕೆ ಮತ್ತು ಲಷ್ಕರ್ ತೊಯ್ಬಾ ಅಂತ ಕರೆಯಲ್ಪಡುವ ಸಾಮಾಜಿಕ ಮಾಧ್ಯಮದ ಹ್ಯಾಂಡಲ್ಗಳು ಇದನ್ನ ಮರುಪೋಸ್ಟ್ ಮಾಡಿರೋದು ಮತ್ತು ದೃಢಪಡಿಸುತ್ತೆ. ಈ ಭಯೋತ್ಪಾದಕ ದಾಳಿಗಳಿಗೆ ಪ್ರತಿಕ್ರಿಯೆಯಾಗಿ ಅದರ ಕ್ರಮ ಭಯೋತ್ಪಾದಕ ಅಡಗು ತಾಣಗಳಿಗೆ ಮಾತ್ರ ಸೀಮಿತ ಆಗಿದೆ. ದೇಶ ಅಥವಾ ಸೈನ್ಯದ ಮೇಲೆ ಯಾವುದೇ ದಾಳಿ ನಡೆದಿಲ್ಲ. ಭಾರತ ಈ ವಿಷಯಗಳನ್ನ ಯಾಕೆ ಒತ್ತಾಯಿಸ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅವರು ಮಿಲಿಟರಿ ನೆಲೆಗಳ ಮೇಲೆ ದಾಳಿ ಮಾಡಿದೆ ಅನ್ನೋದನ್ನಷ್ಟೇ ಹೇಳಿದ್ದಾರೆ. ಆದ್ರೆ ಗೋಧಿ ಮಾಧ್ಯಮ ಪಾಕಿಸ್ತಾನವನ್ನ ಪ್ರವೇಶಿಸಿ ದಾಳಿ ಮಾಡಿತು ಅನ್ನೋ ರೀತಿಯ ಭಾಷೆಯಲ್ಲಿ ವರದಿಯನ್ನ ಮಾಡ್ತಿದ್ದಾರೆ. ಈ ಸಮಯದಲ್ಲಿ ನಮ್ಮ ಭಾಷೆ ಏನು ಅಂತ ನಾವು ನೋಡ್ಬೇಕಾಗಿದೆ. ನಾಗರಿಕರ ಭಾಷೆ ಏನು, ಗೋಧಿ ಮಾಧ್ಯಮದ ಭಾಷೆ ಏನು, ರಾಜಕೀಯ ಪಕ್ಷಗಳು ಮತ್ತು ವಿರೋಧ ಪಕ್ಷಗಳ ಭಾಷೆ ಏನು ಅನ್ನೋದನ್ನ ಗಮನಿಸಬೇಕಾಗಿದೆ. ಹಾಗಾದ್ರೆ ಸರ್ಕಾರದ ಅಧಿಕೃತ ಭಾಷೆ ಯಾವುದು ಮತ್ತು BJP ನಾಯಕರು ಯಾವ ರೀತಿ ಮಾತಾಡ್ತಿದ್ದಾರೆ? ಈ ಘಟನೆಯನ್ನ ನೀವು ಈ ರೀತಿಯಾಗಿ ನೋಡಿದ್ರೆ ಬಹಳಷ್ಟು ವಿಚಾರಗಳ ಅರ್ಥ ಆಗತ್ತೆ. ಪ್ರತೀಕಾರದ ಕ್ರಮದಲ್ಲಿ ಯಾವುದೇ ನಾಗರಿಕರಿಗೆ ಹಾನಿಯಾಗಿಲ್ಲ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಪದೇ ಪದೇ ಒತ್ತಿ ಹೇಳಲಾಗಿದೆ. ಅಂದ್ರೆ ಇದು ನಾಗರಿಕರ ದಾಳಿಯಲ್ಲ, ಯಾವುದೇ ಮಿಲಿಟರಿ ಸೇನೆಯನ್ನ ಗುರಿಯಾಗಿಸಿಕೊಂಡಿಲ್ಲ ಮತ್ತು ಇಲ್ಲಿವರೆಗೆ ಯಾವುದೇ ನಾಗರಿಕ ಸಾವು ನೋವುಗಳು ವರದಿಯಾಗಿಲ್ಲ. ಇನ್ನು ಗೋಧಿ ಮಾಧ್ಯಮದ ವರದಿಗೆ ಮತ್ತು ಹೇಳಿಕೆಗಳಿಗೂ ಸರ್ಕಾರದ ಸಂಯಮದ ಭಾಷೆಗೂ ವ್ಯತ್ಯಾಸ ಯಾಕಿದೆ? ಹಾಗಾದ್ರೆ ಭಾಷೆಯಲ್ಲಿ ಮಾತ್ರ ಅಲ್ಲ, ವಾಸ್ತವಾಂಶದಲ್ಲಿಯೂ ಸಹ ವ್ಯತ್ಯಾಸ ಇದೆ. ಉದಾಹರಣೆಗೆ ಮಿಲಿಟರಿ ಮತ್ತು ವಿದೇಶಾಂಗ ಸಚಿವಾಲಯದ ಪತ್ರಿಕಾಗೋಷ್ಠಿಯಲ್ಲಿ ಎಷ್ಟು ಭಯೋತ್ಪಾದಕರು ಕೊಲ್ಲಲ್ಪಟ್ರು ಅನ್ನೋದನ್ನ ಎಲ್ಲಿಯೂ ಸಹ ಉಲ್ಲೇಖಿಸಿಲ್ಲ. ಎಷ್ಟು ಭಯೋತ್ಪಾದಕರ ಅಡಗು ತಾಣಗಳ ಮೇಲೆ ದಾಳಿ ಮಾಡಲಾಗಿದೆ ಅಂತ ಅಷ್ಟೇ ಹೇಳಿದ್ದಾರೆ. ಸೊ ಆ ಸ್ಥಳಗಳಿಗೂ ಹಿಂದಿನ ಭಯೋತ್ಪಾದಕ ದಾಳಿಗಳಿಗೂ ಏನ್ ಸಂಬಂಧ ಇತ್ತು? ಈ ಮೂಲಕ ಸರ್ಕಾರ ಅಥವಾ ಸೇನೆ ಉರಿ ದಾಳಿಯನ್ನು ನೆನಪಿಸಿಕೊಳ್ತಾ ಇದೆ ಅಂತ ತಿಳಿಸೋಕೆ ಪ್ರಯತ್ನಿಸಿರ್ಬೋದು. ಆದ್ರೆ ಅವರಿಗೆ ಕಥುವಾ ದಾಳಿ, ಪುಲ್ವಾಮಾ ಮತ್ತು ಮುಂಬೈ ದಾಳಿಗಳು ನೆನಪು ಮಾಡಿದ್ದಾರೆ. ಆದ್ರೆ ಅಧಿಕೃತ ಪತ್ರಿಕಾಗೋಷ್ಠಿಯಲ್ಲಿ ಎಷ್ಟು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿಯನ್ನ ನೀಡಿಲ್ಲ.
ಅಂದ್ರೆ ಅನೇಕ ಗೋಧಿ ಮೀಡಿಯಾಗಳು ಈ ಸಂಖ್ಯೆ ಎಪ್ಪತ್ತರಿಂದ ಎರಡ್ನೂರು, ಒಂಬೈನೂರು ಅಂತೆಲ್ಲ ಸುದ್ದಿ ಮಾಡ್ತಿದ್ದಾರೆ. ಎಬಿಪಿ ನ್ಯೂಸ್ ಒಂಬೈನೂರು ಭಯೋತ್ಪಾದಕರು ಕೊಲ್ಲಲ್ಪಟ್ಟರು ಅನ್ನೋ ಶೀರ್ಷಿಕೆಯಲ್ಲಿ ಬರೆದಿದ್ದಾರೆ. ಇಂಡಿಯಾ ಟುಡೇ ಪತ್ರಿಕೆಯಲ್ಲಿ ತೊಂಬತ್ತು ಭಯೋತ್ಪಾದಕರು ಕೊಲ್ಲಲ್ಪಟ್ಟಿದ್ದಾರೆ ಅಂತ ತೋರಿಸಿದ್ದಾರೆ. ಲಷ್ಕರ್ನ ಉನ್ನತ ನಾಯಕತ್ವವನ್ನು ತೆಗೆದುಹಾಕಲಾಗಿದೆ ಅಂತ ರಿಪಬ್ಲಿಕನ್ ಬರೆದಿದೆ. ಎಪ್ಪತ್ತು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ಮೂಲಗಳು ಉಲ್ಲೇಖಿಸಿದೆ ಅಂತ ಎನ್ ಡಿ ಟಿವಿ ತನ್ನ ಥಂಬ್ನೇಲ್ನಲ್ಲಿ ಬರೆದಿದೆ. ಇನ್ನು YouTube channel One India News ಹತ್ತು ಸೆಕೆಂಡ್ ಅಲ್ಲಿ ಇನ್ನೂರು ಭಯೋತ್ಪಾದಕರನ್ನ ಕೊಲ್ಲಲಾಗಿದೆ ಅಂತ ಬರೆದಿದ್ದಾರೆ. ಇನ್ನು ನ್ಯೂಸ್ ಏಟೀನ್ ನಿರೂಪಕ ಟ್ವೀಟ್ ಮಾಡಿ ಎಪ್ಪತ್ತು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ತಿಳಿಸಿದ್ದಾರೆ. ಹಾಗಾದ್ರೆ ಈ ಎಪ್ಪತ್ತು ಒಂಬೈನೂರು ಅನ್ನೋ ಸಂಖ್ಯೆ ಎಲ್ಲಿಂದ ಬರ್ತಾ ಇದೆ? ಯಾರಾದ್ರೂ ಅವರಿಗೆ ಹೇಳ್ತಾ ಇದ್ರೆ ಅದನ್ನ ಅಧಿಕೃತವಾಗಿ ಅವ್ರು ಯಾಕೆ ಹೇಳಿಲ್ಲ? ಸರ್ಕಾರ ಇಂಥ ಮಾತನ್ನ ಎಲ್ಲಿಯೂ ಸಹ ಹೇಳಿಲ್ಲ. ಸರ್ಕಾರ ಏನಾದ್ರೂ ಹೇಳಿದ್ರೂ ಸಹ ಸರ್ಕಾರ ಒಂದೇ ಸಂಖ್ಯೆಯನ್ನ ಹೇಳ್ತಾ ಇತ್ತು. ಎಪ್ಪತ್ತು ಭಯೋತ್ಪಾದಕರು ಕೊಲ್ಲಲ್ಪಟ್ರು ಅಂತ ಹೇಳ್ಬೋದಿತ್ತು, ತೊಂಬತ್ತು ಭಯೋತ್ಪಾದಕರು ಕೊಲ್ಲಲ್ಪಟ್ರು ಅಂತ ಹೇಳ್ಬೋದಿತ್ತು, ಇಲ್ಲ ಎರಡ್ ನೂರು ಒಂಬೈನೂರು ಭಯೋತ್ಪಾದಕರು ಕೊಲ್ಲಲ್ಪಟ್ರು ಅಂತ ಹೇಳ್ಬೋದಿತ್ತು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಒಂದೊಂದು ಚಾನೆಲ್ಗಳಲ್ಲಿ ಒಂದೊಂದು ಸಂಖ್ಯೆಗಳನ್ನ ಹೇಳ್ತಿದ್ದಾರೆ. ಸೊ ಮೂಲಗಳನ್ನ ಉಲ್ಲೇಖಿಸಿ ವರದಿಯನ್ನ ನೀಡಲಾಗ್ತಾ ಇದೆ. ಆದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಇದರ ಬಗ್ಗೆ ಯಾವುದೇ ಸುಳಿವು ಸಹ ಇಲ್ಲ. ಹಾಗಾಗಿ ವದಂತಿಗಳಿಗೆ ಕಿವಿ ಕೊಡಬಾರ್ದು. ಯಾವುದೇ ವದಂತಿಗಳನ್ನ ಕೇಳೋ ಬದಲು ಅಧಿಕೃತ ಅಧಿಸೂಚನೆಗಾಗಿ ಮಾತ್ರ ನಾವು ಕಾಯಬೇಕಾಗಿದೆ. ಆದ್ರೆ ಪತ್ರಿಕಾಗೋಷ್ಠಿಗೂ ಮೊದಲು ಮತ್ತು ನಂತರ ಕೊಲ್ಲಲ್ಪಟ್ಟಂತ ಭಯೋತ್ಪಾದಕರ ಸಂಖ್ಯೆ ಎಪ್ಪತ್ತರಿಂದ ಒಂಬೈನೂರರ ನಡುವೆ ಇದೆ ಅಂತ ಗೋಧಿ ಮೀಡಿಯಾಗಳು ವರದಿ ಮಾಡ್ತಾ ಇತ್ತು. ಇದು ಪ್ರಸಾರ ಆಗ್ತಾ ಇರುವಂತಹ ಸಂಖ್ಯೆ ಮಾತ್ರ, ಅಧಿಕೃತ ಪತ್ರಿಕಾಗೋಷ್ಠಿಯಲ್ಲಿ ಹೇಳಲಾದ ಸಂಖ್ಯೆ ಅಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಇನ್ನು ಪಹಲ್ಗಾಮ್ ದಾಳಿಯ ಮೂರು ದಿನಗಳ ನಂತರ ಏಪ್ರಿಲ್ ಇಪ್ಪತ್ತಾರಕ್ಕೆ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಸೂಚನೆಯನ್ನ ನೀಡಿ ಅಧಿಕೃತ ಮಾಹಿತಿಯನ್ನ ಮಾತ್ರ ಅನುಸರಿಸೋಕೆ ಕಟ್ಟುನಿಟ್ಟಾಗಿ ಎಚ್ಚರಿಕೆ ಕೊಟ್ಟಿತ್ತು. ಈ ಸೂಚನೆಯಲ್ಲಿ ಸ್ಪಷ್ಟವಾಗಿ ಇದನ್ನ ಬರೆಯಲಾಗಿತ್ತು. ಅಷ್ಟೇ ಅಲ್ಲ, ಸೇನಾ ಕಾರ್ಯಾಚರಣೆಗಳು ಮತ್ತು ಚಲನವಲನಗಳ ನೇರ ಪ್ರಸಾರವನ್ನ ನಿಷೇಧಿಸಲಾಗಿದೆ. ರಾಷ್ಟ್ರೀಯ ಭದ್ರತೆಯ ಹಿತದೃಷ್ಟಿಯಿಂದ ಇದನ್ನ ತೋರಿಸಬಾರದು ಮತ್ತು ಮೂಲಗಳನ್ನ ಉಲ್ಲೇಖಿಸಿ ರಕ್ಷಣಾ ಕಾರ್ಯಾಚರಣೆ ವರದಿಗಳನ್ನ ಮಾಡಬಾರ್ದು ಅಂತ ಹೇಳಲಾಗಿದೆ. ಸುದ್ದಿವಾಹಿನಿಗಳು, ಏಜೆನ್ಸಿಗಳು ಮತ್ತು ಸಾಮಾಜಿಕ ಮಾಧ್ಯಮದ ಬಳಕೆದಾರರು ಕಾನೂನಿನ ವ್ಯಾಪ್ತಿಯಲ್ಲಿ ಮಾತ್ರ ಭದ್ರತಾ ವಿಷಯಗಳ ಬಗ್ಗೆ ವರದಿ ಮಾಡುವಂತೆ ಸೂಚಿಸಲಾಗಿದೆ. ಕಾರ್ಗಿಲ್ ಯುದ್ಧ, ಮುಂಬೈ ದಾಳಿ, ಕಂದಹಾರ್ ವಿಮಾನ ಅಪಹರಣದ ವರದಿ ರಾಷ್ಟ್ರೀಯ ಭದ್ರತೆಗೆ ಹಾನಿಯನ್ನು ಉಂಟು ಮಾಡಿದೆ ಅಂತ ಈ ನೋಟಿಸ್ನಲ್ಲಿ ಬರೆಯಲಾಗಿದೆ. ಸೊ ಈ ಘಟನೆಗಳನ್ನ ಜವಾಬ್ದಾರಿಯುತವಾಗಿ ನಾವು ನಿರ್ವಹಿಸಬೇಕಾಗಿದೆ. ಇನ್ನು ವರದಿ ಮಾಡುವಿಕೆಯ ಮಹತ್ವವನ್ನ ಒತ್ತಿ ಹೇಳಲಾಗಿದೆ. ಒಂಬತ್ತು ಭಯೋತ್ಪಾದಕರ ಅಡಗು ತಾಣಗಳ ಮೇಲೆ ದಾಳಿ ಮಾಡಲಾಗಿದೆ ಅಂತ ಸರ್ಕಾರದ ಅಧಿಕೃತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಅವರ ಛಾಯಾಚಿತ್ರಗಳನ್ನು ಸಹ ಪ್ರದರ್ಶಿಸಲಾಗಿದೆ. ಸೈಯದ್ನ ಬಿಲಾಲ್ ಕ್ಯಾಂಪ್, ಮುಜಾಫರ್ಬಾದ್, ಇದು ಜೈಷ್ ಎ ಮೊಹಮ್ಮದ್ ವೇದಿಕೆಯ ಪ್ರದೇಶ. ಇದು ಶಸ್ತ್ರಾಸ್ತ್ರಗಳು, ಸ್ಫೋಟಕ ಮತ್ತು ಕಾಡಿನಲ್ಲಿ ಬದುಕುಳಿಯೋ ಬಗ್ಗೆ ತರಬೇತಿಯ ಕೇಂದ್ರ ಆಗಿತ್ತು. ಇನ್ನು ಗುಲ್ಪುರ್ ಕ್ಯಾಂಪ್ ಕೋಟ್ಲಿ, ಇದು ಎಲ್ಒಸಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ರಜೌರಿ ಪೂಂಚ್ನಲ್ಲಿ ಸಕ್ರಿಯವಾಗಿದ್ದಂತಹ ಲಷ್ಕರ್ ತೊಯ್ಬಾದ ನೆಲೆಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಇಪ್ಪತ್ತಕ್ಕೆ ಪೂಂಚ್ನಲ್ಲಿ ನಡೆದಂತಹ ದಾಳಿ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಒಂಬತ್ತಕ್ಕೆ ಯಾತ್ರಿಕರ ಬಸ್ ಮೇಲೆ ನಡೆದಂತಹ ದಾಳಿಯ ಭಯೋತ್ಪಾದಕನಿಗೆ ಇಲ್ಲಿಂದನೇ ತರಬೇತಿಯನ್ನ ಕೊಡಲಾಗಿತ್ತು. ಇನ್ನು ಬರ್ನಾಲಾ ಕ್ಯಾಂಪ್ ಬಯರ್, ಇದು ಎಲ್ಒಸಿಯಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಶಸ್ತ್ರಾಸ್ತ್ರ ನಿರ್ವಹಣೆ, ಐಡಿ ಮತ್ತು ಕಾಡಿನಲ್ಲಿ ಬದುಕುಳಿಯೋ ಬಗ್ಗೆ ತರಬೇತಿಯ ಕೊಡುವಂತಹ ಇದು ಕೇಂದ್ರವಾಗಿತ್ತು. ಇನ್ನು ಅಬ್ಬಾಸ್ ಕ್ಯಾಂಪ್ ಕೋಟ್ಲಿ, ಇದು ಎಲ್ಒಸಿಯಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ.
ಲಷ್ಕರ್ ತೈಬಾದ ಅವರ ಫೆಯಾದಿನ್ಗಳಲ್ಲಿ ಇಲ್ಲಿನೇ ತಯಾರಿಸಲಾಗ್ತಾ ಇತ್ತು. ಇದರ ಸಾಮರ್ಥ್ಯ ಹದಿನೈದು ಭಯೋತ್ಪಾದಕರಿಗೆ ತರಬೇತಿ ನೀಡುವಂತಿತ್ತು. ಇನ್ನು ಒಂದನೇ ಸರ್ಜಲ್ ಕ್ಯಾಂಪ್ ಸಿಯೋಲ್ಕಾಟ್, ಇದು ಅಂತಾರಾಷ್ಟ್ರೀಯ ಮಿಲಿಟರಿ ಗಡಿಯಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಬಾ ಕಟ್ವಾ ಮುಂದೆ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರ ನಾಲ್ವರು ಸೈನಿಕರು ಕೊಲ್ಲಲ್ಪಟ್ಟರು ಮತ್ತು ಈ ಭಯೋತ್ಪಾದಕರಿಗೆ ಇದೇ ಸ್ಥಳದಲ್ಲಿ ತರಬೇತಿಯನ್ನು ಕೊಡಲಾಗಿತ್ತು. ಇನ್ನು ಎರಡನೇ ಮೆಹಮೂನಾ ಜೈಶಿಬ ಸಿಯಾಲ್ಕೋಟ್, ಇದು ಐಬಿಯಿಂದ ಹದಿನೆಂಟರಿಂದ ಹನ್ನೆರಡು ಕಿಲೋಮೀಟರ್ ದೂರವಿದೆ. ಹಿಜ್ಬುಲ್ ಮುಜಾಹಿದ್ದೀನ್ ಬಹಳ ದೊಡ್ಡ ಶಿಬಿರವನ್ನ ಹೊಂದಿತ್ತು. ಈ ಕಟ್ವಾ ಜಮ್ಮು ಪ್ರದೇಶದಲ್ಲಿ ಭಯೋತ್ಪಾದನೆಯನ್ನ ಹರಡೋ ನಿಯಂತ್ರಣ ಕೇಂದ್ರವಾಗಿತ್ತು. ಇನ್ನು ಪಠಾಣ್ಕೋಟ್ ವಾಯುಪಡೆ ನೆಲೆಯ ಮೇಲಿನ ದಾಳಿಯನ್ನ ಇದೇ ಶಿಬಿರದಿಂದಾನೇ ಯೋಜಿಸಿ ನಿರ್ದೇಶಿಸಲಾಗಿತ್ತು. ಮರ್ಕಜ್ ತಬಾ ಮುರಿದ್ ಐಬಿಯಿಂದ ಹದಿನೆಂಟರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಎರಡ್ ಸಾವಿರದ ಎಂಟರ ಮುಂಬೈ ದಾಳಿಯ ಭಯೋತ್ಪಾದಕರಿಗೂ ಸಹ ಇಲ್ಲಿ ತರಬೇತಿಯನ್ನ ಕೊಡಲಾಗಿತ್ತು. ಇನ್ನು ಅಜ್ಮಲ್ ಕಸಬ್ ಮತ್ತು ಡೇವಿಡ್ ಹಡ್ಲಿ ಸಹ ಇಲ್ಲಿ ತರಬೇತಿಯನ್ನ ಪಡೆದಿದ್ರು. ಮರ್ಕಜ್ ಸುಫಾನ್ ಅಲ್ಲಾ ಬವಲ್ಪುರ್ನಲ್ಲಿ ಅಂತಾರಾಷ್ಟ್ರೀಯ ಗಡಿಯಿಂದ ನೂರು ಕಿಲೋಮೀಟರ್ ದೂರದಲ್ಲಿದೆ. ಜೈಷ್ ಎ ಮೊಹಮ್ಮದ್ನ ಪ್ರಧಾನ ಕಚೇರಿ ಇದಾಗಿತ್ತು. ಇಲ್ಲಿ ನೇಮಕಾತಿ ಪ್ರಕ್ರಿಯೆ ಮತ್ತು ಬೋಧನೆಗಾಗಿ ಒಂದು ಕೇಂದ್ರ ಕೂಡ ಇತ್ತು. ಉನ್ನತ ಭಯೋತ್ಪಾದಕರು ಇಲ್ಲಿಗೆ ಆಗಾಗ್ಗೆ ಬರ್ತಾ ಇದ್ರು. ಕೇವಲ ಇಪ್ಪತ್ತೈದು ದಿನಗಳಲ್ಲಿ ಒಂಬತ್ತು ಸ್ಥಳಗಳ ಮೇಲೆ ಬೆಳಗಿನ ಜಾವ ಒಂದ್ ಗಂಟೆಯಿಂದ ಒಂದು ಮೂವತ್ತರ ನಡುವೆ ದಾಳಿಯನ್ನು ನಡೆಸಲಾಗಿದೆ. ಸರ್ಕಾರ ಈ ಕಡೆಯಿಂದ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಭಾರತ ವಿರೋಧಿ ಭಯೋತ್ಪಾದಕ ದಾಳಿಗೆ ಸಿದ್ಧತೆಗಳು ನಡೀತಾ ಇತ್ತು ಅನ್ನೋದಕ್ಕೆ ಪುರಾವೆಗಳಿದ್ದಂತಹ ಸ್ಥಳಗಳಲ್ಲಿ ದಾಳಿ ಮಾಡಲಾಗಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಹೇಳಿಕೆಯಿಂದ ಟಿಆರ್ಎಫ್ ಹೆಸರನ್ನ ತೆಗೆದುಹಾಕೋಕೆ ಪಾಕಿಸ್ತಾನ ಪ್ರಯತ್ನಿಸಿದೆ ಅಂತ ವಿದೇಶಾಂಗ ಕಾರ್ಯದರ್ಶಿ ಉಲ್ಲೇಖಿಸಿದ್ದಾರೆ. ಇನ್ನು ಬಿಡುಗಡೆ ಮಾಡಲಾದಂತ ಹೇಳಿಕೆಯಲ್ಲಿ ಟಿಆರ್ಎಫ್ ಹೆಸರು ಇರಲಿಲ್ಲ. ಭಾರತ ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಟಿಆರ್ಎಫ್ ಅನ್ನ ಭಯೋತ್ಪಾದಕ ಸಂಘಟನೆ ಅಂತ ಘೋಷಿಸಿದೆ. ಪಾಕಿಸ್ತಾನದ ಸಂಸತ್ತಿನಲ್ಲಿ ಹೇಳಿಕೆ ನೀಡ್ತಾ ಪಾಕಿಸ್ತಾನದ ವಿದೇಶಾಂಗ ಸಚಿವ ಮೊಹಮ್ಮದ್ ಇಶಾಕ್ ದಾರ್ ಸ್ವತಃ ಟಿಆರ್ಎಫ್ ವಿರುದ್ಧ ಭಾರತ ಪುರಾವೆಗಳನ್ನು ಒದಗಿಸಿದ ಕಾರಣ ಹೆಸರನ್ನ ತೆಗೆದುಹಾಕೋ ಬೇಡಿಕೆಯನ್ನ ಮಾಡಲಾಗಿದೆ ಅಂತ ತಿಳಿಸಿದ್ರು. ರೆಸಿಸ್ಟೆನ್ಸ್ ಫ್ರಂಟ್ ಟಿಆರ್ಎಫ್ ಅಂತ ಕರೆಸ್ಕೊಳ್ಳುವಂತಹ ಗುಂಪು ದಾಳಿಯ ಹೊಣೆಯನ್ನ ಹೊತ್ಕೊಂಡಿದೆ. ಈ ಗುಂಪು ವಿಶ್ವಸಂಸ್ಥೆಯಿಂದ ನಿಷೇಧಿಸಲ್ಪಟ್ಟ ಪಾಕಿಸ್ತಾನಿ ಭಯೋತ್ಪಾದಕ ಗುಂಪು ಲಷ್ಕರ್ ಎ ತೈಬಾದ ಜೊತೆಗೆ ಸಂಬಂಧವನ್ನ ಹೊಂದಿದೆ. ಭಾರತ ಮೇ ಮತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ಕಾರ್ಯಕ್ರಮವನ್ನ ಪ್ರಾರಂಭಿಸೋದಾಗಿ ಘೋಷಿಸಿರೋದು ಗಮನಾರ್ಹ. ಇನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ಅರ್ಧವಾರ್ಷಿಕ ವರದಿಯನ್ನ ವಿಶ್ವಸಂಸ್ಥೆಯ ಸಾವಿರದ ಎರಡ್ನೂರ ಅರವತ್ತೇಳು ಸಮಿತಿಯ ಸೆನ್ಸಸ್ ಮಾನಿಟರಿಂಗ್ ತಂಡಕ್ಕೆ ಸಲ್ಲಿಸಿತ್ತು. ಇದರಲ್ಲಿ ಟಿಆರ್ಎಫ್ ಬಗ್ಗೆ ಸ್ಪಷ್ಟವಾದ ಮಾಹಿತಿಗಳನ್ನು ನೀಡಲಾಗಿದೆ. ಇದು ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಗುಂಪುಗಳಿಗೆ ಟಿಆರ್ಎಫ್ನ ಪಾತ್ರವನ್ನು ಬಹಿರಂಗಪಡಿಸಿತು. ಇದಕ್ಕೂ ಮೊದಲು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಟಿಆರ್ಎಫ್ ನಂತಹ ಸಣ್ಣ ಭಯೋತ್ಪಾದಕ ಗುಂಪುಗಳ ಮೂಲಕ ತಮ್ಮ ಚಟುವಟಿಕೆಗಳನ್ನು ನಡೆಸ್ತಾ ಇರುವಂತಹ ಲಷ್ಕರ್ ತೈಬಾ ಮತ್ತು ಜೈಷ್ ಎ ಮೊಹಮ್ಮದ್ ಬಗ್ಗೆ ಭಾರತ ಈ ತಂಡಕ್ಕೆ ಮಾಹಿತಿಯನ್ನು ಕೊಟ್ಟಿತ್ತು. ಈ ನಿಟ್ಟಿನಲ್ಲಿ ಏಪ್ರಿಲ್ ಇಪ್ಪತ್ತೈದಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಪತ್ರಿಕಾ ಹೇಳಿಕೆ ಟಿಆರ್ಎಫ್ ಅನ್ನ ಉಲ್ಲೇಖಿಸಿದೆ. ಇನ್ನು ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಅವರ ಹೇಳಿಕೆ ಹಿಂದಿಯಲ್ಲಿ ಸುಮಾರು ಎಂಟು ನಿಮಿಷಗಳಷ್ಟು ಉದ್ದ ಇದೆ. ಇದನ್ನ ಬರೆಯೋಕೆ ವಿದೇಶಾಂಗ ಸಚಿವಾಲಯದ ಅಧಿಕಾರಿಗಳು ಎಷ್ಟು ಬಾರಿ ಶ್ರಮಿಸಿರಬಹುದು, ಅದನ್ನು ಎಷ್ಟು ಬಾರಿ ಬರೆಯಲಾಗ್ತಾ ಇತ್ತು, ಎಷ್ಟು ಬಾರಿ ಓದಲಾಗ್ತಾ ಇತ್ತು, ಪ್ರತಿಯೊಂದು ಪದ ಸಹ ಯಾವ ಅರ್ಥವನ್ನು ಹೊಂದಿರುತ್ತೆ ಅನ್ನೋದನ್ನು ನಿರ್ಧರಿಸೋಕೆ ಮೌಲ್ಯಮಾಪನವನ್ನು ಸಹ ಮಾಡಲಾಗಿತ್ತು. ಇದನ್ನ ಆಪರೇಷನ್ ಸಿಂಧೂರ್ ಅಂತ ಕರೆಯಲಾಯಿತು. ಆದ್ರೆ ಈ ಹೆಸರನ್ನ ಯಾರು ಕೊಟ್ರು, ಹೇಗೆ ಕೊಟ್ರು ಮತ್ತು ಯಾಕೆ ಕೊಟ್ರು ಅನ್ನೋದನ್ನ ತಿಳಿಸಿಲ್ಲ. ಆದ್ರೆ ಗೋಧಿ ಮಾಧ್ಯಮದ ವರದಿಗಳಲ್ಲಿ ಮಾತ್ರ ವಿವಾಹಿತ ಮಹಿಳೆಯ ಕುಂಕುಮ ಅಳಿಸಿದ್ದ ಬಗ್ಗೆ ಅನೇಕ ಮುಖ್ಯಾಂಶಗಳು ಬಂದಿದೆ. ಇದೆಲ್ಲ ಆದ ನಂತರ ಆಪರೇಷನ್ ಸಿಂಧೂರನ್ನ ಪ್ರಧಾನಿ ಮೋದಿಯವರೇ ಹೆಸರಿಸಿದ್ದಾರೆ ಅಂತ ಗೋಧಿ ಮಾಧ್ಯಮಕ್ಕೆ ಯಾವ ಮೂಲದಿಂದ ಸಿಕ್ಕಿದೆ? ಏನಾದ್ರೂ ಮೂಲಗಳ ಪ್ರತ್ಯೇಕ ಪತ್ರಿಕಾಗೋಷ್ಠಿ ಏನಾದ್ರೂ ನಡೀತಾ ಇದೆಯಾ? ಸರ್ಕಾರ ತನ್ನ ಕ್ರಮವನ್ನು ಹೇಗೆ ಪ್ರಸ್ತುತಪಡಿಸ್ತಾ ಇದೆ ಮತ್ತು ಗೋಧಿ ಮೀಡಿಯಾ ಇದನ್ನು ದೇಶಕ್ಕೆ ಹೇಗೆ ಪ್ರಸ್ತುತಪಡಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಸಹ ಮಾತಾಡಬೇಕಾಗಿದೆ. ಇವೆರಡರ ನಡುವಿನ ವ್ಯತ್ಯಾಸ ಏನು ಮತ್ತು ಯಾಕೆ ವ್ಯತ್ಯಾಸ ಇದೆ? ಸಭೆಯಲ್ಲಿ ಮೋದಿಜಿ ಸೇನೆಗೆ ಸಿಂಧೂರ್ ಅನ್ನೋ ಹೆಸರನ್ನ ಕೊಟ್ಟಿದ್ರು ಅಂತ ಮೂಲಗಳು ನ್ಯೂಸ್ ಏಟೀನ್ಗೆ ತಿಳಿಸಿದೆ. ಇನ್ನು ನಮ್ಮ ಹೆಣ್ಣು ಮಕ್ಕಳ ಕುಂಕುಮ ಕಸಿದವರಿಗೆ ಭಾರತೀಯ ಸೇನೆ ಸೇಟ್ ತೀರಿಸ್ಕೊಂಡಿದೆ ಅಂತ ನ್ಯೂಸ್ ಏಟೀನ್ ವರದಿ ಮಾಡಿದೆ, ಟ್ವೀಟ್ ಮಾಡಿದೆ. ಒಂದು ಚಾನೆಲ್ನ ವರದಿಗಾರನೊಬ್ಬ ಓಂ ಶಾಂತಿ ಓಂ ಮೂವಿಯ ಡೈಲಾಗ್ಗಳನ್ನೇ ಹೇಳೋಕೆ ಶುರು ಮಾಡಿದ್ರು. ವಾಸ್ತವಿಕ ದೋಷಗಳಿಂದ ಹಿಡಿದು ಕಾಗುಣಿತ ತಪ್ಪುಗಳವರೆಗೆ ಎಲ್ಲಾನು ಕಂಡುಬರುತ್ತೆ. ಇಷ್ಟೆಲ್ಲ ಇದ್ರೂ ಗೋಧಿ ಮಾಧ್ಯಮದ ವರದಿಗಳು ಕೆಲವು ದಿನಗಳವರೆಗೆ ಮಾತ್ರ ತೃಪ್ತಿಯನ್ನ ಹೊಂದಬಹುದು. ಎಲ್ಲರ ಗಮನ ಅವರ ಮೇಲಿರ್ಬೋದು. ಹಾಗೇನೆ ಕೇಳಬೇಕಾದಂಥ ಪ್ರಶ್ನೆಗಳನ್ನ ಈ ಹಿಂದೆಯೂ ಕೇಳಿಲ್ಲ, ಈಗೂ ಕೇಳ್ತಾ ಇಲ್ಲ, ಭವಿಷ್ಯದಲ್ಲೂ ಕೇಳೋಕೆ ಬಹುಶಃ ಸಾಧ್ಯ ಆಗೋದಿಲ್ಲ. ನಾವು ಮತ್ತು ನೀವು ಅಧಿಕೃತ ಮಾಹಿತಿಯ ಮಿತಿಗಳಿಗೆ ಬದ್ಧರಾಗಿದ್ದೇವೆ ಮತ್ತು ಗೋಧಿ ಮೀಡಿಯಾದ ಅಸಂಬದ್ಧವಾಗಿ ಮಾತಾಡ್ತಾ ಇದೆ. ಪಾಕಿಸ್ತಾನದ ಪ್ರತೀಕಾರದ ಕ್ರಮದಲ್ಲಿ ಯಾವುದೇ ಭಾರತೀಯ ನಾಗರಿಕ ಸಾವನ್ನಪ್ಪಿದಾನ ಅಥವಾ ಇಲ್ವಾ ಅನ್ನೋದನ್ನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿಲ್ಲ. ಅಥವಾ ಭಾರತಕ್ಕೆ ಏನಾದರೂ ನಷ್ಟ ಆಗಿದ್ಯಾ ಅಥವಾ ಇಲ್ವಾ ಅದು ಸಹ ಗೊತ್ತಿಲ್ಲ. ದಾಳಿ ನಂತರ ತಡರಾತ್ರಿ ಎಲ್ಒಸಿಯಲ್ಲಿ ಹಲವಾರು ಸ್ಥಳಗಳಲ್ಲಿ ಗುಂಡಿನ ದಾಳಿ ನಡೆದ ಘಟನೆಗಳು ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಪಿಟಿಐ ವರದಿಯನ್ನು ಉಲ್ಲೇಖಿಸಿ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಜಮ್ಮು ಮತ್ತು ಕಾಶ್ಮೀರ ಆಡಳಿತ ಅಧಿಕಾರಿಗಳ ಜೊತೆಗಿನ ಸಂಭಾಷಣೆಯ ಆಧಾರದ ಮೇಲೆ ನಿಯಂತ್ರಣ ರೇಖೆಯ ಬಳಿಯ ಗ್ರಾಮದಲ್ಲಿ ಪಾಕಿಸ್ತಾನ ನಡೆಸಿದ ಗುಂಡಿನ ದಾಳಿಯಲ್ಲಿ ಏಳು ಜನ ಸಾವನ್ನಪ್ಪಿದ್ದಾರೆ ಅಂತ ತಿಳಿಸಿದೆ. ಈ ದಾಳಿಗಳು ನಾಗರಿಕ ಪ್ರದೇಶಗಳ ಮೇಲೆ ನಡೆದಿದ್ದು ಮೂವತ್ತೆಂಟು ಜನರು ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿದೆ. ಆಪರೇಷನ್ ಸಿಂಧೂರ್ ನಂತರ ಈ ದಾಳಿಗಳನ್ನು ನಡೆಸಲಾಗಿದೆ ಅಂತ ಸಹ ವರದಿ ಹೇಳುತ್ತೆ. ಇನ್ನು ಜಾಗರಣ್ ವರದಿ ಪ್ರಕಾರ ಹತ್ತು ಜನ ಸಾವನ್ನಪ್ಪಿದ್ದಾರೆ, ಐವತ್ತು ಜನ ಗಾಯಗೊಂಡಿದ್ದಾರೆ. ಕೆಲವು ಸ್ಥಳಗಳಲ್ಲಿ ಮೂವತ್ತೆಂಟು ಮತ್ತು ಇನ್ನು ಕೆಲವೊಂದಿಷ್ಟು ಸ್ಥಳಗಳಲ್ಲಿ ನಲವತ್ತೆಂಟು, ಕೆಲವು ಸ್ಥಳಗಳಲ್ಲಿ ಐವತ್ತು ಜನ ಗಾಯಗೊಂಡಿದ್ದಾರೆ. ಇನ್ನು ದೃಢೀಕರಿಸದ ವರದಿಗಳು ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದ ಪ್ರದೇಶಗಳಲ್ಲಿ ಭಾರತೀಯ ವಿಮಾನ ಅಪಘಾತದ ಬಗ್ಗೆಯೂ ಸಹ ಮಾಹಿತಿಯನ್ನು ನೀಡಿದೆ. ಆದರೆ ಪ್ರಸ್ತುತ ಪರಿಸ್ಥಿತಿ ಬಗ್ಗೆ ಇದ್ಯಾವುದೇ ಸ್ಪಷ್ಟನೆ ಇಲ್ಲ, ಅಧಿಕೃತ ದೃಢೀಕರಣ ಕೂಡ ಇಲ್ಲ. ದಾಳಿ ನಂತರ ಪಾಕಿಸ್ತಾನ ತನ್ನ ಪ್ರತಿಕ್ರಿಯೆಯಲ್ಲಿ ಮೂವತ್ತೊಂದು ಜನ ಸಾವನ್ನಪ್ಪಿದ್ದಾರೆ ಅಂತ ಹೇಳಿದೆ. ತಡರಾತ್ರಿಯಲ್ಲಿ ಪಾಕಿಸ್ತಾನ ಸೇನೆಯು ಭಾರತದ ನೆಲದಿಂದ ದಾಳಿಯನ್ನು ನಡೆಸಲಾಗಿದ್ದು ಅವರ ಎಲ್ಲಾ ವಿಮಾನಗಳು ಈಗ ಸಿದ್ಧವಾಗಿದೆ ಅಂತ ಉತ್ತರಿಸಿದೆ. ಆಪರೇಷನ್ ಸಿಂಧೂರ್ಗೆ ಉತ್ತರಿಸಲಾಗುವುದು ಅಂತ ಸಹ ಹೇಳಿದೆ. ಸೊ ಪಾಕಿಸ್ತಾನ ಸರ್ಕಾರ ಪಾಕಿಸ್ತಾನದ ರಾಜತಾಂತ್ರಿಕ ಕಾರ್ಯಾಚರಣೆಯ ಮುಖ್ಯಸ್ಥರನ್ನ ಕರೆಸಿ ದಾಳಿಯ ವಿರುದ್ಧ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದೆ. ತಡರಾತ್ರಿಯ ಗುಂಡಿನ ದಾಳಿ ನಂತರ ಗಡಿ ರಾಜ್ಯಗಳಲ್ಲಿನ ಆಡಳಿತ ಜಾಗರೂಕವಾಗಿದೆ. ಪಂಜಾಬ್ನ ಫಿರೋಜ್ಪುರ್, ಪಠಾಣ್ಕೋಟ್, ಫಜಿಲ್ಕಾ, ಅಮೃತ್ಸರ್, ಗುರುದಾಸ್ಪುರ್ ಶಾಲೆಗಳನ್ನು ಮುಚ್ಚಲಾಗಿದೆ. ರಾಜಸ್ಥಾನದ ಎಲ್ಲಾ ಗಡಿ ಜಿಲ್ಲೆಗಳಲ್ಲಿ ಹೈ ಅಲರ್ಟ್ ಇದೆ. ಬಿಕ್ನೇರ್ ಮತ್ತು ಜೋಧ್ಪುರ್ ವಿಮಾನ ನಿಲ್ದಾಣಗಳನ್ನು ಮುಚ್ಚಲಾಗಿದೆ. ಶ್ರೀಗಂಗಾನಗರ್, ಬಿಕಾನೇರ್, ಜೈಸಲ್ಮೇರ್ ಮತ್ತು ಬಾರ್ಮೇಲ್ನಲ್ಲಿರುವಂತಹ ಎಲ್ಲಾ ಸರ್ಕಾರಿ ಖಾಸಗಿ ಶಾಲೆಗಳನ್ನು ಮುಚ್ಚಿದ್ದಾರೆ. ಇನ್ನು ಉತ್ತರ ಪ್ರದೇಶದಾದ್ಯಂತ ರೆಡ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಸೂಕ್ಷ್ಮ ಪ್ರದೇಶಗಳ ಸುತ್ತ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಇನ್ನು ಹಲವು ನಗರಗಳಿಗೆ ವಿಮಾನ ಸೇವೆಗಳನ್ನು ಸಹ ರದ್ದುಗೊಳಿಸಲಾಗಿದೆ. ಟಿಕೆಟ್ಗಳು ರದ್ದಾದವರಿಗೆ ಪೂರ್ಣ ಮರುಪಾವತಿ ನೀಡಲಾಗುವುದು ಅಂತ ಭಾರತೀಯ ವಿಮಾನಯಾನ ಸಂಸ್ಥೆಗಳು ತಿಳಿಸಿದೆ. ಸೊ ದಾಳಿಯ ಸುಮಾರು ಎರಡರ ಗಂಟೆಗಳ ನಂತರ ರಾತ್ರಿ ಹತ್ತು ಗಂಟೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭಾರತ್ ಮಾತಾ ಕಿ ಜೈ ಅಂತ ಟ್ವೀಟ್ ಮಾಡಿದ್ರು. ಆದರೆ ಮೇ ಏಳರ ಮಧ್ಯಾಹ್ನ ಪ್ರಧಾನಿ Narendra Modi ಅವರು ತಮ್ಮ ಸಂಪುಟ ಸಹೋದ್ಯೋಗಿಗಳ ಜೊತೆಗೆ ಸಭೆ ನಡೆಸಿ ಅದರಲ್ಲಿ ಸೇನೆಯ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಸುದ್ದಿ ಕೂಡ ಬಂದಿದೆ. ಸೊ ಮೂಲಗಳನ್ನ ಉಲ್ಲೇಖಿಸಿ ಈ ಸುದ್ದಿ ವರದಿಯಾಗಿದೆ. ಇನ್ನು ವಿದೇಶಾಂಗ ಸಚಿವ ಜೈಶಂಕರ್ ಅವರು ಸಹ ಬೆಳಿಗ್ಗೆನೆ ಟ್ವೀಟ್ ಮಾಡಿದ್ರು. ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಗೃಹ ಸಚಿವ ಅಮಿತ್ ಶಾ ಟ್ವೀಟ್ ಮಾಡಿ, ನಮ್ಮ ಸಶಸ್ತ್ರ ಪಡೆಗಳ ಬಗ್ಗೆ ನಮಗೆ ಹೆಮ್ಮೆ ಇದೆ. ಪೆಹಲ್ಗಾಮ್ನಲ್ಲಿ ನಮ್ಮ ಮುಗ್ಧ ಸಹೋದರರ ಕ್ರೂರ ಹತ್ಯೆಗೆ ಭಾರತದ ಪ್ರತಿಕ್ರಿಯೆ ಆಪರೇಷನ್ ಸಿಂಧೂರ್. ಭಾರತ ಮತ್ತು ಅದರ ನಾಗರಿಕರ ಮೇಲಿನ ಯಾವುದೇ ದಾಳಿಗೆ ಸೂಕ್ತ ಉತ್ತರ ನೀಡೋಕೆ ಮೋದಿ ಸರ್ಕಾರ ಸಿದ್ಧವಾಗಿದೆ. ಭಯೋತ್ಪಾದನೆಯನ್ನ ಅದರ ಮೂಲದಿಂದಾನೇ ನಿರ್ಮೂಲನೆ ಮಾಡೋಕೆ ಭಾರತ ಬದ್ಧವಾಗಿದೆ ಅಂತ ಹೇಳಿದ್ದಾರೆ. ಸೊ ವಿರೋಧ ಪಕ್ಷದ ಪ್ರತಿಕ್ರಿಯೆ ಏನಂತ ಕೂಡ ನಾವು ನೋಡ್ಬೇಕಲ್ವಾ, ಅದು ಸಹ ಮುಖ್ಯ ಆಗುತ್ತೆ. ಇನ್ನು Congress ಕಾರ್ಯಕಾರಿ ಸಮಿತಿಯ ನಿರ್ಣಯಗಳನ್ನ ಅಂಗೀಕರಿಸಿ ಸರ್ಕಾರವನ್ನ ಬಲವಾಗಿ ಖಂಡಿಸಿತ್ತು. ನಂತರ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ರು. ಸರ್ಕಾರದ ಜೊತೆಗೆ ನಾವು ನಿಲ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ರು. ಸರ್ವಪಕ್ಷ ಸಭೆಯಲ್ಲಿ ಎಲ್ಲಾ ವಿರೋಧ ಪಕ್ಷಗಳು ಸರ್ಕಾರದ ಜೊತೆಗೆ ನಿಲ್ಲೋದಾಗಿ ಸರ್ವಾನುಮತದಿಂದ ಭರವಸೆ ಕೊಟ್ಟಿದ್ದು. ಬೆಳಿಗ್ಗೆ ಎಂಟು ಹದಿನಾರಕ್ಕೆ Rahul Gandhi ಟ್ವೀಟ್ ಮಾಡಿ, ನಮ್ಮ ಸಶಸ್ತ್ರ ಪಡೆಗಳ ಬಗ್ಗೆ ನಮಗೆ ಹೆಮ್ಮೆ ಇದೆ, ಜೈ ಹಿಂದ್ ಅಂತ ಹೇಳಿದ್ರು. ಇನ್ನು ಅಖಿಲೇಶ್ ಯಾದವ್ ಒಂದು ನಲವತ್ತೈದಕ್ಕೆ ಪರಾಕ್ರಮೋ ವಿಜಯತೆ ಅಂತ ಟ್ವೀಟ್ ಮಾಡಿದ್ರು. ಇನ್ನು ತೇಜಸ್ವಿ ಯಾದವ್ ಎರಡು ಮೂವತ್ತ್ ಮೂರಕ್ಕೆ ಟ್ವೀಟ್ ಮಾಡಿದ್ದಾರೆ. ಜೈ ಹಿಂದ್, ಜೈ ಭಾರತ್, ಭಯೋತ್ಪಾದನೆಯಾಗ್ಲಿ ಅಥವಾ ಪ್ರತ್ಯೇಕತಾವಾದಿಯಾಗ್ಲಿ ಇರಬಾರ್ದು ಅಂತ ಬರೆದಿದ್ರು. ಇನ್ನು ನಮ್ಮ ವೀರ ಸೈನಿಕರು ಮತ್ತು ಭಾರತೀಯ ಸೇನೆಯ ಬಗ್ಗೆ ನಮಗೆ ಹೆಮ್ಮೆ ಇದೆ ಅಂತ ಸಹ ಹೇಳಿದ್ರು. ಇನ್ನು ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ, ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೆನ್ ಎಲ್ಲರೂ ಸಹ ಕ್ರಮವಾಗಿ ಬೆಂಬಲಿಸಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ನಡೆಸಿದ್ದೇವೆ, ನಮ್ಮ ಸೇನೆಗೆ ಸಂಪೂರ್ಣ ಬೆಂಬಲ ಇದೆ, ಅವರಿಗೆ ಶುಭವಾಗಲಿ ಅಂತ ಟ್ವೀಟ್ ಮಾಡಿದ್ದಾರೆ. Congress ಪಕ್ಷ ಮತ್ತು Congress ಕಾರ್ಯಕಾರಿ ಸಮಿತಿಯಿಂದ ಸಂಪೂರ್ಣ ಬೆಂಬಲ ಕೂಡ ಸಿಕ್ಕಿದೆ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಹೊರಹೊಮ್ಮುವ ಎಲ್ಲಾ ರೀತಿಯ ಭಯೋತ್ಪಾದನೆಯ ವಿರುದ್ಧ ಭಾರತದ ರಾಷ್ಟ್ರೀಯ ನೀತಿಯು ಬಹಳ ಸ್ಪಷ್ಟ ಮತ್ತು ವಿಭಿನ್ನವಾಗಿದೆ. ಇನ್ನು ಮಹಾನ್ ಭಾರತೀಯ ರಾಷ್ಟ್ರದ ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಯನ್ನು ರಕ್ಷಿಸೋಕೆ ಎಲ್ಲಾ ಹಂತಗಳಲ್ಲಿಯೂ ಒಗ್ಗಟ್ಟಿನ ಅವಶ್ಯಕತೆ ಇದೆ. ಇದೆಲ್ಲದರ ನಡುವೆ ಅಲ್ಟ್ ನ್ಯೂಸ್ನ ಸತ್ಯ ಪರಿಶೀಲಕ ಮೊಹಮ್ಮದ್ ಜುಬೇರ್ ಅದ್ಭುತಗಳನ್ನ ಮಾಡ್ತಿದ್ದಾರೆ. ಇವರು ಭಾರತದಲ್ಲಿ ನಡೀತಾ ಇರುವಂತಹ ನಕಲಿ ಪ್ರಚಾರವನ್ನ ಮಾತ್ರ ಅಲ್ಲ, ಪಾಕಿಸ್ತಾನಿ ಹ್ಯಾಂಡಲ್ಗಳಿಂದ ನಡೆಸ್ತಾ ಇರುವಂತಹ ಪ್ರಚಾರವನ್ನು ಸಹ ಬಹಿರಂಗಪಡಿಸ್ತಿದ್ದಾರೆ. ಒಂದು ಚಿತ್ರದಲ್ಲಿ ಅದು ಭಾರತದ ರಫೇಲ್ ವಿಮಾನ ಅಂತ ತೋರಿಸಲಾಗ್ತಾ ಇದೆಯಂತೆ. ಜುಬೇರ್ ಅದು ಪಾಕಿಸ್ತಾನದ ತರಬೇತಿ ವಿಮಾನ ಅಂತ ತೋರಿಸಿದ್ರು. ಅದು ಮೊದಲು ಅಪಘಾತಕ್ಕೀಡಾಗಿತ್ತು ಅಂತ ಹೇಳಿದ್ರು. ಸೊ ಎಕ್ಸ್ನಲ್ಲಿ ಇಂತಹ ಪಾಕಿಸ್ತಾನಿ ಖಾತೆಗಳನ್ನ ಜುಬೇರ್ ಬಹಿರಂಗಪಡಿಸ್ತಿದ್ದಾರೆ. ಭಾರತೀಯ ಸೇನಾ ಅಧಿಕಾರಿಗಳಂತೆ ನಟಿಸಿ ಅವರ ಹೆಸರನ್ನ ಬಳಸಿಕೊಂಡು ಅಪಪ್ರಚಾರ ಮಾಡ್ತಾ ಇರುವವರು ಈ ಜನರು ಪಾಕಿಸ್ತಾನದ ನಿರ್ವಾಹಕರು ಮತ್ತು ಭಾರತದ ಬಲಪಂಥೀಯ ನಿರ್ವಾಹಕರು ಅಂತ ಅವರ ಬಲೆಗೆ ಬಿದ್ದಿದ್ದಾರೆ ಅಂತ ಸಹ ಜುಬೇರ್ ಹೇಳಿದ್ದಾರೆ. ಸೊ ನೀವು ಸತ್ಯ ಪರಿಶೀಲಕ ಮೊಹಮ್ಮದ್ ಜುಬೇರ್ ಅವರ ಹ್ಯಾಂಡಲ್ ಅನ್ನ ನೋಡಿದ್ರೆ ಈ ಸಮಯದಲ್ಲಿ ತನ್ನದೇ ಆದ ಮಟ್ಟದಲ್ಲಿ ಯುದ್ಧವನ್ನ ನಡೆಸ್ತಾ ಇರುವಂತಹ ವಿಭಿನ್ನ ನಾಗರಿಕ ಸಮಾಜವನ್ನ ನೀವು ನೋಡಬಹುದು.
ಸುಳ್ಳು ವಿಡಿಯೋಗಳು, ಹಳೆ ವಿಡಿಯೋದಲ್ಲಿ ಹೆಸರುಗಳು, ವ್ಯಕ್ತಿಯ ಇನ್ನೊಬ್ಬ ವ್ಯಕ್ತಿಯನ್ನ ಕೊಂದಿದ್ದಾನೆ ಅಂತ ಹೇಳ್ಕೊಳ್ತಾ ಇರುವಂತಹ ವಿಡಿಯೋಗಳು, ತನ್ನನ್ನು ತಾನು ಪ್ರಚಾರ ಮಾಡ್ಕೊಳ್ಳೋಕೆ ನಕಲಿ ವಿಡಿಯೋಗಳನ್ನ ಬಳಸ್ತಾ ಇದ್ದಾರೆ. ಇದೆಲ್ಲವೂ ಸಹ ದಾರಿ ತಪ್ಪಿಸುವಂತ ಮಾಹಿತಿ. ಭಾರತದ ಜನರು ಸಹ ಇಂತಹ ಚಿತ್ರಗಳನ್ನ ಟ್ವೀಟ್ ಮಾಡಿ ಸಂಭ್ರಮಿಸ್ತಿದ್ದಾರೆ. ಕೆಲವೊಂದಿಷ್ಟು ವಿಡಿಯೋಗಳು ಇಸ್ರೇಲ್ ಮತ್ತು ಗಾಜಾ ಯುದ್ಧದ ಸಮಯದಲ್ಲಿ ನಡೆದಿದ್ದು, ಆದ್ರೆ ಇವು ಪಾಕಿಸ್ತಾನದ್ದು ಅಂತ ಟ್ವೀಟ್ ಮಾಡ್ತಿದ್ದಾರೆ. ಸೊ ಈ ದಾಳಿಯನ್ನ ಉತ್ಪ್ರೇಕ್ಷಿಸೋಕೆ ಅನೇಕ ಜನರು ಹಳೆಯ ವಿಡಿಯೋಗಳನ್ನ ಹಂಚ್ಕೊಳ್ತಿದ್ದಾರೆ. ವಿಡಿಯೋ ಗೇಮ್ ತುಣುಕುಗಳು ಸಹ ವೈರಲ್ ಆಗ್ತಾ ಇದೆ. ಇದು ವಿಡಿಯೋ ಗೇಮ್ನ ದೃಶ್ಯ ಅಂತ ಜುಬೇರೆ ಟ್ವೀಟ್ ಮಾಡಿ ಹೇಳ್ಬೇಕಾಯ್ತು. ಸೊ ಜನರು ಇದನ್ನ ಭಾರತ ಮತ್ತು ಪಾಕಿಸ್ತಾನದ ಮೇಲೆ ನಡೆಸಿದ ದಾಳಿ ಅಂತ ಹೇಳ್ತಾ ಹಂಚ್ಕೊಳ್ತಿದ್ದಾರೆ. ಬಾಂಬ್ ಬೀಳೋ ವಿಡಿಯೋ ವೈರಲ್ ಆದಾಗ ಜುಬೇರ್ ಅದರ ಕೆಳಗೆ ಒಂದು ಟಿಪ್ಪಣಿಯನ್ನ ಹಾಕಿದ್ರು, ಇದು ಹಳೆಯ ಘಟನೆ, ಆಪರೇಷನ್ ಸಿಂಧೂರಕ್ಕೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ. ಸೊ ಆದ್ರಿಂದ ಇಂತಹ ಸಮಯದಲ್ಲಿ ಅಧಿಕೃತ ಮಾಹಿತಿಗಾಗಿ ನಾವು ಕಾಯಬೇಕಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ವಿವಿಧ ರೀತಿಯ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ನಂಬೋಕ್ಕಿಂತ ಮೊದಲು ಸತ್ಯ ಪರಿಶೀಲನೆ ಮಾಡಬೇಕಾಗಿದೆ. ಇನ್ನು ಇದು ಯುದ್ಧವಾಗಿ ಬದಲಾಗತ್ತಾ ಅಥವಾ ಆಗೋದಿಲ್ವಾ ಹೇಳೋಕೆ ಸಾಧ್ಯ ಇಲ್ಲ. ಊಹಾಪೋಹ ಮತ್ತು ವಿಶ್ಲೇಷಣೆಯ ವಿಷಯವಾಗಿದೆ. ಯುದ್ಧ ಯುದ್ಧನೇ, ಸೀಮಿತ ಯುದ್ಧ ಅಂತ ಯಾವುದೂ ಇಲ್ಲ. ಯಾವ ದಾಳಿ ಅಥವಾ ಯಾವ ಸಣ್ಣ ಘರ್ಷಣೆ ಯಾವಾಗ ದೊಡ್ಡ ಯುದ್ಧವಾಗಿ ಬದಲಾಗತ್ತೋ ಯಾರಿಗೂ ಗೊತ್ತಿರೋದಿಲ್ಲ. ಮೊದಲನೇ ಮಹಾಯುದ್ಧ ನಾಲ್ಕು ವರ್ಷಗಳ ಕಾಲ ನಡೆದಿತ್ತು. ಒಂದೂವರೆಯಿಂದ ಎರಡು ಕೋಟಿ ಜನ ಸಾವನ್ನಪ್ಪಿದ್ರು. ನೀವು ದಾಳಿಯನ್ನ ಯಾವುದೇ ಹೆಸರಿಂದ ಬೇಕಾದರೂ ಕರೀಬಹುದು. ಅದು ಯಾವಾಗ ಯುದ್ಧವಾಗಿ ಬದಲಾಗತ್ತೆ ಮತ್ತು ಯುದ್ಧ ಎಷ್ಟು ಕಾಲ ಮುಂದುವರಿಯುತ್ತೆ ಅನ್ನೋದರ ಇತಿಹಾಸ ಈಗಾಗಲೇ ಬರೆದಿಟ್ಟಿದ್ದಾರೆ. ಯುದ್ಧ ನಡೆಯುತ್ತೋ ಇಲ್ವೋ ಅನ್ನೋದಕ್ಕೆ ನಮ್ಮಲ್ಲಿ ಉತ್ತರ ಇಲ್ಲ. ಆದ್ರೆ ಇದಕ್ಕೆ ಉತ್ತರ ಖಂಡಿತವಾಗ್ಲೂ ಯುದ್ಧ ವಿನಾಶವನ್ನ ಮಾತ್ರ ಉಂಟು ಮಾಡುತ್ತೆ. ಯುದ್ಧದ ಉನ್ಮಾದ ವಿನಾಶಕ್ಕೆ ಕಾರಣ ಆಗತ್ತೆ. ಯುದ್ಧದ ಇತಿಹಾಸದ ಕುರಿತು ಬರೆಯಲಾದ ಅಸಂಖ್ಯಾತ ಪುಟಗಳಲ್ಲಿ, ಪುಸ್ತಕಗಳಲ್ಲಿ ಈ ಉತ್ತರವನ್ನ ಪುನರಾವರ್ತಿಸಲಾಗಿದೆ. ಮಹಾನ್ ಕವಿಗಳು ಇದನ್ನ ಬರೆದಿದ್ದಾರೆ, ಮಹಾನ್ ಬರಹಗಾರರು ಇದನ್ನ ಮೆನ್ಷನ್ ಮಾಡಿದ್ದಾರೆ, ಮಹಾನ್ ಚಿಂತಕರು ಇದರ ಬಗ್ಗೆ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.